Madam, season ಲೆವೆಲಿಂಗ್ಗೆ ನಿಮ್ಮ ಪ್ರಕಾರ ಯಾರ್ಯಾರು ಬರ್ಬೋದು ಬಿಗ್ ಬಾಸ್ಗೆ? ಯಾರು ಬರ್ಬೋದು?
ಬಿಗ್ ಬಾಸ್ಗೆ ಚಾನಲ್ ಅವರು ಇನ್ನೂ ಲಾಸ್ಟ್ ಡೇ ವರ್ಗು ಫೈನಲ್ ಮಾಡಿರಲ್ಲ, ನನ್ನನ್ನು ಕೇಳ್ತಿದ್ದೀರಾ ನೀವು.
ನಿಮ್ಮ ಪ್ರಕಾರ ಯಾರು ಬರ್ಬೋದು?
ಯಾರ್ಯಾರು ಕೇಪಬಲ್ ಇದಾರೋ ಅವರೆಲ್ಲರೂ ಬರ್ಲಿ.
ನೀವಂತೂ ಹೋಗೇ ಹೋಗ್ತೀರಾ ಮೇಡಮ್ ಒಂದ್ ದಿವಸ ಆದ್ರೂ.
ಹೌದಾ? ಅಷ್ಟೊಂದು ಕಾನ್ಫಿಡೆನ್ಸ್ ಇದೆಯಾ ನಿಮಗೆ? ಸೂಪರ್ ಸೂಪರ್. ನಿಮ್ ಕಾನ್ಫಿಡೆನ್ಸ್ ಹಾಗೆ ಆಕ್ಷನ್ ಮೂಲಕ ಬರ್ಲಿ ಹೊರಗಡೆ. Thank you.
Thank you madam.
Cinema ಬಗ್ಗೆ ನಾನು ಆದಷ್ಟು ಬೇಗ ಅಪ್ಡೇಟ್ ಕೊಡ್ತೀನಿ. ಆ್ಯಂಡ್ ಇವಾಗಲೂ ಕೂಡ ನಾನು ಸಿನಿಮಾ ಶೂಟ್ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಸೊ ಹಾಗಾಗಿ I am little late little late so sorry for that. And ನಿಮ್ಮನ್ನೆಲ್ಲರೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಮೇಡಮ್, ನೆಕ್ಸ್ಟ್ ಬಿಗ್ ಬಾಸ್ ಹೋಗೋರ್ಗೆ ಏನಾದ್ರು ಹೇಳೋದು ಇಷ್ಟ ಇಷ್ಟಪಟ್ರೆ?
ಓಕೆ, ಬಿಗ್ ಬಾಸ್ ಸೀಸನ್ ಎಲೆವೆನ್ಗೆ ಯಾರ್ಯಾರು ಹೋಗ್ತಾ ಇದ್ದೀರೋ, I wish you guys all the very best. ಅದರಲ್ಲಿ ಒಂದೇ ಒಂದು ನಾನು ಹೇಳೋದಕ್ಕೆ ಇಷ್ಟಪಡೋದು, ನಿಮ್ಮ ವ್ಯಕ್ತಿತ್ವ ಅಥವಾ ನಿಮ್ಮ ಒಂದು ಪರ್ಸ್ನಲ್ ವಿಶ್ ಏನಿರುತ್ತೋ, ನೀವು ಹೇಗೆ ಬಿಹೇವ್ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಹೇಗೆ ಅನ್ಸುತ್ತೋ ಅದನ್ನು ಮಾತ್ರನೇ ಮಾಡಿ. ಬೇರೆಯವ್ರು ಯಾರೋ ಮಾಡ್ತಾರೆ ಅಂತ ಕಾಪಿ ಮಾಡೋದು ಅಥವಾ ಇನ್ಯಾರೋ ಈ ರೀತಿ ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ಹಾಗೆ ಮಾಡಿದ್ರೆ ಫೇಮಸ್ ಆಗ್ತೀವಿ ಅಂತ ಅನ್ಕೊಂಡು ಮಾಡೋದು ಖಂಡಿತವಾಗ್ಲೂ ಬೇಡ. ಅದು ಎಲ್ರಿಗೂ ವರ್ಕೌಟ್ ಆಗಲ್ಲ. So I wish you guys all the best.
Thank you.
See you. Bye bye.